ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಬದುಕಲ್ಲಿ ಹೊಸದೊಂದು ತಿರುವು ಶುರುವಾಗ್ತದೆ. ಹಾಗಿದ್ರೆ ಕರ್ಣ ಮತ್ತು ಸಾಹಿತ್ಯ ಬದುಕಲ್ಲಿ ಹೊಸ ತಿರುವು ಕೊಡ್ತಿರೋದು ಬೇರೆ ಯಾರು ಅಲ್ಲ, BLACK ROSE. ಹಾಗಿದ್ರೆ ರಿಯಲ್ BLACK ROSE entry ಕೊಟ್ಟಿದ್ದಾರೆ ಇಲ್ಲಿ ಸಾಹಿತ್ಯನ ಕಿಡ್ನಾಪ್ ಮಾಡೋದ್ರ ಮುಖಾಂತರ. ಇಲ್ಲಿ ಸಾಹಿತ್ಯ ಮುಂದೆ BLACK ROSE reveal ಆಗ್ತದೆ. ಹಾಗಿದ್ರೆ ಏನಾಯ್ತು ಏನು ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಿಜವಾಗ್ಲೂ ಕೂಡ ಇಲ್ಲಿ ಕರ್ಣ ತನ್ನ ಹೆಂಡತಿ ಸಾಹಿತ್ಯ ಖುಷಿಯಾಗಿರ್ಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ಎಲ್ಲವನ್ನ ಕೂಡ ಮೀರಿ ಇಲ್ಲಿ ಕರ್ಣ ಸಾಹಿತ್ಯನ ಮದುವೆ ಆದರು. ಇಲ್ಲಿ ಕರ್ಣ ಯಾವುದೇ ಕಾರಣಕ್ಕೂ ಸಾಹಿತ್ಯನ ಮದುವೆ ಆಗಬಾರ್ದು ಅನ್ನೋದು BLACK ROSE intention ಆಗಿತ್ತು. BLACK ROSE ಕೂಡ ಕರ್ಣ ಮಂಟಪಕ್ಕೆ ಹೋಗೋದನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲ್ಲವನ್ನ ಕೂಡ ತಡೆದ್ರು. ಬಟ್ ಅವರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಕರ್ಣ ಸಾಹಿತ್ಯನ ಮದುವೆ ಆಗೇ ಬಿಟ್ರು. ಮದುವೆ ಮಂಟಪದಲ್ಲೇ ಚಾಲೆಂಜ್ ಮಾಡಿದ್ರು, ಈ BLACK ROSE ಏನು ಮಾಡ್ಕೋತೀಯ, ಇನ್ನು ಮುಂದೆ ಇಪ್ಪತ್ನಾಲ್ಕು ಏಳು ಇಂಟು ಏಳು ಕೂಡ ನಾನು ನನ್ನ ಹೆಂಡತಿ ಜೊತೆ ಇರ್ತೀನಿ, ಸಾಹಿತ್ಯ ಜೊತೆ ಇರ್ತೀನಿ, ಏನು ಮಾಡ್ಕೊಳಕ್ಕಾಗತ್ತೆ ನಿನ್ನಿಂದ? ಯಾವುದೇ ಕಾರಣಕ್ಕೂ ಸಾಹಿತ್ಯ ಕೂದಲು ಕೂಡ ಅಲ್ಗಾಡ್ಸೋಕೆ ಸಾಧ್ಯ ಇಲ್ಲ, ಅಷ್ಟು ಕಣ್ಣಲ್ಲಿ ರೆಪ್ಪೆ ಇಟ್ಟು ಕಾಪಾಡ್ತೀನಿ ನಾನು ಸಾಹಿತ್ಯನ. ಇನ್ನು ಮುಂದೆ ನಿನ್ನ ಆಟ ನನ್ನ ಮುಂದೆ ನಡೆಯೋದಿಲ್ಲ, ನಿನ್ನ ಕೋಟೆಗೆ ಬಂದು ಹೇಗೆ ತಾಳಿ ಕಟ್ಟಿ ಮದುವೆ ಆದೆ ನೋಡ್ದ್ಯಾ, ನಾನು ಪ್ರೀತಿ ಮಾಡಿದ ಹುಡುಗಿನ ತಕ್ಕತ್ತಿದ್ರೆ ನನ್ನ ಮುಂದೆ ಬಂದು ನಿಂತು ತೋರಿಸು ಅಂತೆಲ್ಲಾನು ಕೂಡ ಚಾಲೆಂಜ್ ಮಾಡಿದ್ರು ಇಲ್ಲಿ ಕಾರಣ BLACK ROSEಗೆ. ಅಲ್ಲಿಂದ ಇಲ್ಲಿ ತನಕ ಯಾವುದೇ ರೀತಿಯ BLACK ROSE ಸುಳಿವು ಕೂಡ ಇರಲಿಲ್ಲ. ಬಟ್ ಇಲ್ಲಿ ಯಾವಾಗ ಸಾಹಿತ್ಯ ತುಂಬಾ ಗಂಭೀರವಾಗಿ ಮದುವೆ ಆದಮೇಲೆ ಯಾವುದೇ ರೀತಿ ನಗದೆ ಮಾತಾಡದೆ ತಾನಾಯ್ತು ತನ್ನ ಪಾಡಾಯಿತು ಅಂತ ಅಂದ್ಕೊಂಡಿದ್ಲು. ನಿಜವಾಗ್ಲೂ ಕರ್ಣಂಗೆ ಅದು ಯಾವುದನ್ನ ಕೂಡ ನೋಡೋಕ್ಕಾಗಲಿಲ್ಲ. Because Karna ಸಾರಿ ಕೂಡ ಕೇಳಿದ್ರು, ಬಟ್ ನನ್ನ ಗೊಂಬೆ ಅಂತ ಅನ್ಕೊಂಡ್ಬಿಟ್ರಲ್ವ ಎಲ್ಲರೂ ಕೂಡ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ಲು ಸಾಹಿತ್ಯ. ಅಂದಮೇಲೆ ಇಲ್ಲಿ ಕರ್ಣ ನಾವು ಒಪ್ಕೊಳ್ಳೋದಲ್ಲ, ಕರ್ಣನ ಮುಖ ನೋಡೋಕ್ಕೂ ಆಕೆಗೆ ಇಷ್ಟ ಆಗ್ತಿಲ್ಲ. ಅಷ್ಟು ಮಟ್ಟಿಗಿನ ಬೇಜಾರು ಕೋಪ ಇಲ್ಲಿ ಕರ್ಣನ ಮೇಲಿದೆ ಸಾಹಿತ್ಯಗೆ. ಬಟ್ ಅವ್ರಿಗೆ ಯಾವುದು ಕೂಡ ಲೆಕ್ಕಕ್ಕಿಲ್ಲ. ಕರ್ಣಂಗೆ ಕೋಪ ಇದೆಯೋ ಬೇಜಾರಿದೆಯೋ, ಬಟ್ ಸಾಹಿತ್ಯ ನಗಬೇಕು, ಸಾಹಿತ್ಯ ಮಾತಾಡಬೇಕು, ಮೊದಲಾಗ ಆಗಬೇಕು ಅಂತ. ಅದೇ ಕಾರಣಕ್ಕೆ ಪ್ರೀತಿಯಿಂದ ಹೋಗೋಕ್ಕಂತೂ ಸಾಧ್ಯ ಇಲ್ಲ. ಅದೇ ರೀತಿ ದ್ವೇಷದ ಹಾದಿಯನ್ನ ಇಡ್ತಾರೆ ಕರ್ಣ. ದ್ವೇಷದ ಹಾದಿಯನ್ನ ಇಟ್ಕೊಂಡಿದ್ದ ಇಲ್ಲಿ ಕರ್ಣ ಸಾಹಿತ್ಯನ ಮಾತಾಡ್ಸೋಕೆ, ಚೇಂಜ್ ಮಾಡೋಕೆ, ಮೊದಲಾಗೆ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಅವರ ಹಾದಿ ಕೂಡ ಇಲ್ಲಿ ಸಕ್ಸಸ್ ಆಗಿದೆ. ಸಾಹಿತ್ಯನ ಚೇಂಜ್ ಮಾಡೋದ್ರಲ್ಲಿ ಅವರು ಕೂಡ ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. Because ಇಲ್ಲಿ ಕರ್ಣ ಚೇಡಿಸ್ತಾ ಕಾಟ ಕೊಡ್ತಾ ಸಾಹಿತ್ಯಗೆ ಇರ್ಬೇಕಿದ್ರೆ ಸಾಹಿತ್ಯ ಏನಪ್ಪಾ ಇದು ಮನುಷ್ಯನ ಈ ರೀತಿ ನಡ್ಕೊಳ್ಳೋದು ಅಂತ ಅನ್ಕೋತಿದ್ದಾಳೆ. Because ಏನ್ರಿ ಅಂಥದ್ದೇನಾಗೋಯ್ತು ನಿಮಗೆ, ಜಸ್ಟ್ ಒಂದು ಎರಡು ಗಂಟೆ ಕಣ್ಣೀರು ಹಾಕಿ ಮರೆಯೋ ವಿಷಯಕ್ಕೆ ಇಷ್ಟೆಲ್ಲ ಬಿಲ್ಡಪ್ ಬೇಕಾ ಅಂತ ಹೇಳಿದಾಗ ತನ್ನ ಬದುಕಿನಲ್ಲೇ ಆಟ ಆಡಿದ್ದಾರೆ ಈ ಕರ್ಣ. ಆದರೂ ಕೂಡ ಈ ರೀತಿ ಮಾತಾಡ್ತಾರಲ್ಲ, ಇವ್ರಿಗೆ ಗಿಲ್ಟ್ ಫೀಲ್ ಆಗ್ತಿಲ್ವಾ ಅಂತೆಲ್ಲ ಕೂಡ ಅನ್ನಿಸ್ಬಿಡತ್ತೆ.
ಬಟ್ ಕರ್ಣ ಯಾವುದಕ್ಕೂ ಕೇರ್ ಮಾಡ್ತಿಲ್ಲ. ಈ ಕಡೆ ನೀವೇನಾದರೂ ಮಾಡ್ಕೊಳ್ಳಿ, ನಾನು ಬಂದು ದಾಸಾಗಿ ಮಲ್ಕೋತೀನಿ ಅಂದಾಗ್ಲೂ ಕೂಡ ಸಾಹಿತ್ಯಗೆ ಟ್ರಿಗರ್ ಆಗುತ್ತೆ, ಜಗಳ ಮಾಡ್ತಾಳೆ. ಮೊದಲಾಗೆ ಸಾಹಿತ್ಯ ನಗ್ನಗ್ತಾ ಮಾತಾಡೋಕ್ಕಾಗುತ್ತೋ ಇಲ್ವೋ, ಜಗಳ ಅಂತೂ ಮಾಡಿ ಮಾತಾಡ್ತಿದ್ದಾಳೆ. ಸೈಲೆಂಟ್ ಆಗಿರೋಕ್ಕಿಂತ ವೈಲೆಂಟ್ ಆಗಿ ತನ್ನ ಜೊತೆ ಜಗಳ ಆಡೋದೇ ಕರ್ಣಂಗೆ ಇಷ್ಟ ಆಗ್ಬಿಟ್ಟಿದೆ. ಜೊತೆಗೆ ಸಾಹಿತ್ಯನ ಖುಷಿ ಪಡಿಸ್ಬೇಕು ಅನ್ನೋ ಕಾರಣಕ್ಕೆ ಸಾಹಿತ್ಯ ಮನೆಗೆ ಹೋಗಿ ಅವರ ಅಪ್ಪ ಚಿಕ್ಕಪ್ಪ ಚಿಕ್ಕಮ್ಮಂಗೆ ಹೇಳ್ಕೊಟ್ಟು ಮನೆಗೆ ಬರೋ ಹಾಗೆ ಮಾಡಿ ಈ ಕಡೆ ಸಾಹಿತ್ಯ ಕೂಡ ತನ್ನ ಅಪ್ಪನ ತವರು ಮನೆಗೆ ಹೋಗುವ ಹಾಗೆ ಮಾಡ್ತಾರೆ. ಜೊತೆಗೆ ಕರ್ಣ ಕೂಡ ಅವ್ರ ಜೊತೆ ಹೋಗ್ತಾರೆ. ಕರ್ಣ ಮತ್ತೆ ಸಾಹಿತ್ಯ ಇಬ್ರು ಕೂಡ ಬರೋ ಜೊತೆ ಸಾಹಿತ್ಯ ಮನೆಗೆ ಹೋಗಿದ್ದಾಯ್ತು. ಸಾಹಿತ್ಯ ಮನೆಗೆ ಹೋಗಿದ್ದೆ ಇಲ್ಲಿ ಅಳಿಯನ ಆ ಒಂದು ಯಾವ ರೀತಿ ಒಂದು ಅಳಿಯನನ್ನ ಸತ್ಕರಿಸ್ತಾರೋ ಅದೇ ಸತ್ಕಾರವನ್ನ ಕೂಡ ಕರ್ಣಂಗೆ ಮಾಡ್ತಿದ್ದಾರೆ ಚಿಕ್ಕಮ್ಮ ಚಿಕ್ಕಿ, ಸಾಹಿತ್ಯ ಚಿಕ್ಕಮ್ಮ ಚಿಕ್ಕಿ. ಬಟ್ ಅದೆಲ್ಲವೂ ಕೂಡ ಕರ್ಣನೇ ಮಾಡಿಸ್ಕೋತಿರೋದು. ಚಿಕ್ಕಮ್ಮ ಚಿಕ್ಕಿಗೆ ಯಾವುದೇ ರೀತಿಲೂ ಕೂಡ ಅವ್ರನ್ನ ಕರೆಯೋದು, ಈ ರೀತಿ ಸತ್ಕರಿಸೋದು ಯಾವುದು ಕೂಡ ಇಷ್ಟ ಇಲ್ಲ. ಬಟ್ ಕರ್ಣಂಗೆ ಹೆದ್ರಿ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಇದೆಲ್ಲದರ ನಡುವೆ ದೇವಸ್ಥಾನಕ್ಕೂ ಕೂಡ ಕರ್ಣನೇ ಹೇಳಿ ಕರ್ಸ್ಕೊಂಡು ಹೋಗ್ತಾರೆ. ದೇವಸ್ಥಾನಕ್ಕೂ ಕೂಡ ಸಾಹಿತ್ಯ ಕರ್ಣ ಹೊಸ ಮದುಮಕ್ಕಳಾಗಿ ಹೋಗ್ತಾರೆ. ಬಟ್ ಅಲ್ಲೂ ಕೂಡ ಸಾಹಿತ್ಯ ಬಗ್ಗೆ ಯಾರೋ ಪುಂಡ್ರು ಏನೋ ಮಾತಾಡಿದ್ರು ಅಂದಾಗ ಇಲ್ಲಿ ಸಾಹಿತ್ಯ ತಮ್ಮ ಟ್ರಿಗರ್ ಆಗಿದ್ದೆ ಸಾಹಿತ್ಯ ಕರ್ತ್ಕೊಂಡು ಹೋಗ್ಬಿಡ್ತಾರೆ. ಬಟ್ ತದನಂತರ ಕರ್ಣ ಅದನ್ನ ನೋಡಿ ಸುಮ್ಮನೆ ಇರ್ತಾರೆ, ಖಂಡಿತ ಸಾಧ್ಯನೇ ಇಲ್ಲ. ಸಖತ್ತಾಗಿ ಹೊಡೆದು ಬಡ್ದು ಬುದ್ಧಿ ಕಲಿಸ್ತಾರೆ. ನಂತರ ಅವರೇ ಹೋಗಿ ಸಾಹಿತ್ಯಕ್ಕೆ ಕ್ಷಮೆ ಕೂಡ ಕೇಳ್ತಾರೆ. ಏನಪ್ಪಾ ಇದು ಹೇಗೆ ಸಾಧ್ಯ, ಈಗ ತಾನೇ ಅವ್ರು ಅಷ್ಟೆಲ್ಲ ಮಾತಾಡೋದು, ಇವಾಗ ನೋಡಿದ್ರೆ ಈ ರೀತಿ ನಡ್ಕೋತಿದಾರಲ್ಲ ಅಂತ ನಿಜವಾಗ್ಲೂ ಕೂಡ ಅಚ್ಚರಿ. ಆದ್ರೆ ಈ ಕಡೆ ಅನುರಾಧ ಟೀಚರ್ ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನನ್ನ ಕಾಪಾಡೋರು ಇದ್ದಾಗ ಈ ರೀತಿ ಎಲ್ಲ ಹಾಗೆ ಆಗತ್ತಲ್ವಮ್ಮ, ಯಾರು ಕೂಡ ನಿನ್ನ ಟಚ್ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಗೊತ್ತಾಗ್ಬಿಡತ್ತ ಇಲ್ಲಿ ಸಾಹಿತ್ಯಗೆ ಇದೆಲ್ಲ ಕರ್ಣನೇ ಮಾಡಿದ್ದು ಅಂತ. ಇಲ್ಲಿ ಸ್ವರೂಪಕ್ಕೂ ಕೂಡ ಗೊತ್ತಾಗತ್ತೆ ಕರ್ಣಂಗೆ ಅಕ್ಕನ ಮೇಲೆ ಕೋಪ ಇಲ್ಲ, ಬೇಕು ಅಂತ ಆಡ್ತಿದ್ದಾರೆ, ಅಕ್ಕನ ಖುಷಿನೇ ಇಲ್ಲಿ ಕರ್ಣನ್ ಖುಷಿ ಆಗಿದೆ ಅನ್ನೋದು ಸ್ವರೂಪಕ್ಕೂ ಅರ್ಥ ಆಗತ್ತೆ. ತದನಂತರ ದೇವಸ್ಥಾನದಿಂದ ಮನೆಗೆ ಬರ್ತಿದ್ದಾಗೆ ಇತ್ತ ಕಡೆ ಅಕ್ಕಪಕ್ಕದ ಎಲ್ಲಾ ಮನೆಗೂ ಹೋಗ್ತಾರೆ ಕರ್ಣ. ಎಲ್ಲರಿಗೂ ಕೂಡ ಒಂದು ಚಾಟಿ ಏಟನ್ನ ಬೀಸಿ ಎಲ್ಲರಿಗೂ ಕೈಗೂ ಗಿಫ್ಟನ್ನ ಕೊಟ್ಟು ಈಗ ನಮ್ಮ ಮನೆಗೆ ಬಂದು ನನ್ನ ಸಾಹಿತ್ಯನ ಪ್ರೀತಿಯಿಂದ ಅರಸಿ ಹೋಗ್ಬೇಕು ಅಂತ ಹೇಳ್ಕೊಡ್ತಾರೆ. ಕರ್ಣನ್ ಮೇಲಿರೋ ಬಯಕೆ ಅವರು ಕೂಡ ಗಿಫ್ಟ್ಸ್ನೆಲ್ಲ ತಗೋತಾರೆ. ನಂತರ ಇಲ್ಲಿ ನಳಿನ ಮತ್ತೆ ವೆಂಕಟೇಶ್ ಅವ್ರಿಗೂ ಕೂಡ ಗಿಫ್ಟನ್ನ ಕೊಡ್ತಾರೆ. ಈ ಗಿಫ್ಟನ್ನ ನನಗೆ ಮತ್ತೆ ಸಾಹಿತ್ಯಕ್ಕೆ ಕೊಡಬೇಕು ನೀವು ಅಂತ ಹೇಳಿ ಆ ಗಿಫ್ಟ್ ನೋಡಿದ ತಕ್ಷಣ ನಮಗೆ ಅಂತ ಅವರಿಬ್ರು ಖುಷಿ ಆಗ್ಬಿಡತ್ತೆ. ಬಟ್ ನಮ್ಗೆ ಕೊಡೋ ತನಕ ಅಷ್ಟೇ ನಿಮ್ದು ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ಸಾಹಿತ್ಯಕ್ಕೆ ಆಶ್ಚರ್ಯ ಆಗತ್ತೆ, ಏನಪ್ಪಾ ಇದು ಅಕ್ಕಪಕ್ಕದವ್ರ ಜನ ಬರ್ತಾರೆ, ಹೇಗ್ ಸಾಧ್ಯ ಇದೆಲ್ಲ ಅಂತ. ಆದ್ರೆ ಸ್ವರೂಪ್ ಹೇಳೋದು ಹೇಗೆ ಅಂದ್ರೆ ಇದು ನಮ್ಮನೆ ಶಾಸ್ತ್ರ ಅಕ್ಕ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಸಾಹಿತ್ಯಗೂ ಖುಷಿ ಆಗತ್ತೆ. ತದನಂತರ ಇಲ್ಲಿ ಅನುರಾಧ ಟೀಚರ್ ಸಾಹಿತ್ಯಗೆ ನೋಡಮ್ಮ, ನಿನ್ ಕರ್ಣನ್ ಬಗ್ಗೆ ಕೋಪ ಮಾಡ್ಕೊಳ್ಳೋದು ಏನು ಮಾಡ್ಬೇಡ, ಯಾಕಂದ್ರೆ ಇದು ವಿಧಿ ಲಿಖಿತ, ವಿಧಿ ಏನ್ ಬರ್ದಿತ್ತು ಅದಾಗಿದೆ ಅಷ್ಟೇ, ನೀನ್ ಅದಕ್ಕೆ ಕೋಪ ಮಾಡ್ಕೊಳ್ಳೋದೆಲ್ಲ ಮಾಡಬಾರ್ದು, ಯಾಕಂದ್ರೆ ಕರ್ಣ ತುಂಬಾನೇ ಒಳ್ಳೆ ಹುಡುಗ, ನಿನ್ನನ್ನ ತುಂಬಾನೇ ಪ್ರೀತಿ ಮಾಡ್ತಾನೆ ಅಂತೆಲ್ಲ ಕೂಡ ಹೇಳಿರ್ತಾರೆ.
ತದನಂತರ ಈ ಕಡೆ ಏನಪ್ಪ ಜನಗಳೇ ಬರ್ಲಿಲ್ವಾ, ಪಾಪ ನಿನ್ಗೆ ಈ ರೀತಿ ಆಗ್ಬಾರ್ದಿತ್ತು ಕರ್ಣ ಅಂತ ನಳಿನವ್ರು ಹೇಳ್ತಿದ್ರೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಇಡೀ ಸ್ಟ್ರೀಟ್ ಮಂದಿ ಎಲ್ಲ ಅಲ್ಲಿಗೆ ಬಂದೇ ಬಿಡ್ತಾರೆ. ಈ ಕಡೆ ಅಚ್ಚರಿ ಆಗ್ಬಿಡುತ್ತೆ. ಜೊತೆಗೆ ಎಲ್ಲರೂ ಕೈಲೂ ಗಿಫ್ಟು, ಏನಪ್ಪಾ ಇದು ಅಂತ ನಳಿನ ವೆಂಕಟೇಶ್ ಅವ್ರಿಗೆ ಅಚ್ಚರಿ. ನಂತರ ಈ ಕಡೆ ಸಾಹಿತ್ಯ ಕರ್ಣ ಇಬ್ಬರನ್ನ ಕೂಡ ಚೀರ್ ಮೇಲೆ ಕೂಡ್ಸಿದ್ದೆ. ಎಲ್ಲರೂ ಕೂಡ ಬಂದು ವಿಶ್ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಈ ಕಡೆ ಆಶೀರ್ವದಿಸಿ ಗಿಫ್ಟ್ ಕೊಟ್ಟು ಹೋಗ್ತಿದ್ದಾರೆ. ಏನಿದು ಗಿಫ್ಟ್ ಅಂತ ಸಾಹಿತ್ಯಕ್ಕೂ ಅಚ್ಚರಿ ಆಗುತ್ತೆ. ತದನಂತರ ಇದು ಯಾವ ತನ ಕೂಡ ಸಹಿಸ್ಕೊಳಕ್ ಆಗದಿರೋ ವೆಂಕಟೇಶ್ ಮೇಲ್ಗಡೆ ಹೋಗಿ ಕೂತ್ಕೊಂಡ್ರೆ, ಏನಪ್ಪಾ ಇದು ಇಲ್ಲಿಗೆ ಬಂದಿದ್ಯಲ್ಲ, ಅಲ್ಲಿ ಭಾವ ಕರೀತಿದ್ದಾರೆ ಬಾ ಅಂತಂದ್ರೆ ಭಾವ ಅಂದ್ರೆ ಕೈಕಾಲು ಮುರ್ದಾಕ್ಬಿಡ್ತೀನಿ ಅಂತ ಹೆದರಿಸ್ತಿದ್ದಾರೆ ಸ್ವರೂಪ್ಗೆ ವೆಂಕಟೇಶ್ ಅವರು. ಈ ಕಡೆ ಎಲ್ಲರೂ ಗಿಫ್ಟ್ ಕೊಡ್ತಿದ್ದಾರೆ, ನೀವು ಗಿಫ್ಟ್ ಕೊಡೋದಿಲ್ವಾ ಅಳಿಯಂಗೆ ಅಂತ ಕರ್ಣ ಕಿರ್ಚ್ಕೋತಿದ್ದಾಗೆ ಏನು ಈ ರೀತಿ ಕೇಳ್ತಿದ್ರಲ್ಲ ಅಂದಾಗ ಕೊಡ್ಲೇಬೇಕಲ್ವಾ, ಮನೆಗೆ ಅಳಿಯ ಬಂದಿದ್ದಾನೆ ಕೊಡ್ತೆ ಇನ್ನೇನು ಮತ್ತೆ ಅಂತ ಸಾಹಿತ್ಯಕ್ಕೂ ಕರ್ಣ ಹೇಳ್ತಾನೆ. ನಂತರ ನಳಿನ ಮತ್ತೆ ಇಲ್ಲಿ ವೆಂಕಟೇಶ್ ಇಬ್ರು ಕೂಡ ಬಂದು ಸಾಹಿತ್ಯ ಮತ್ತೆ ಕರ್ಣ ಗಿಫ್ಟ್ ಕೊಡ್ತಾರ, ಇದೆಲ್ಲ ಹೇಗೆ ಸಾಧ್ಯ, ಮನೇಲಿ ಇಷ್ಟು ಕಷ್ಟ ಇದೆ ಅಂತ ಸಾಹಿತ್ಯಕ್ಕೆ ಅನ್ಸುತ್ತೆ. ಮನೆ ಮಕ್ಕಳು ಅಂದ್ಮೇಲೆ ಮಾಡ್ಲೇಬೇಕಲ್ವಾ ಅಂತ ಹೇಳಿ ಕೊಡ್ತಾರೆ. ಫೈನಲಿ ಸಾಹಿತ್ಯಗೆ ಮನೆಯವರು ಇಷ್ಟು ಪ್ರೀತಿಯಿಂದ ನಡ್ಕೊಂಡಿದ್ದು ಆಕೆಗೆ ತುಂಬ ಖುಷಿ ಆಗುತ್ತೆ. ಆಕೆ ಖುಷಿ ಕರ್ಣಂಗೂ ಕೂಡ ಅನ್ಸುತ್ತೆ. ಫೈನಲಿ ಹೊರಗಡೆ ನಿಂತು ಸಾಹಿತ್ಯ ವೆಯ್ಟ್ ಮಾಡಬೇಕಿದ್ರೆ ಅಲ್ಲಿಗೆ ಎಂಟ್ರಿ ಕೊಡೋದು BLACK ROSE. ನೇರ ನೇರವಾಗಿ ಎಂಟ್ರಿ ಕೊಟ್ಟಿದ್ದಾರೆ ಸಾಹಿತ್ಯ ಮುಂದೆ. ಸಾಹಿತ್ಯ ಮುಂದೆ ಎಂಟ್ರಿ ಕೊಟ್ಟಿದ್ದೆ ಈ ಕಡೆ ಸಾಹಿತ್ಯನ ಕಿಡ್ನಾಪ್ ಮಾಡಿ ಒಂದು ಗೋಡೌನ್ಗೆ ಕರ್ಕೊಂಡು ಹೋಗಿ ನಿಲ್ಸಿದ್ದಾರೆ. ಯಾ ನೀವು ಯಾಕೆ ರೀತಿ ಮಾಡ್ತಿದ್ರ ಅಂತ ಪ್ರಶ್ನೆ ಮಾಡ್ತಿದ್ರೆ ಕೇಕೆ ಹಾಕ್ತಿದ್ದಾರೆ BLACK ROSE. ಹಾಗಿದ್ರೆ BLACK ROSE ಯಾರು ಅನ್ನೋ ಸತ್ಯ ರಿವೀಲ್ ಆಯ್ತಾ? ಖಂಡಿತ ಕಣ್ಣು ಬೇರೆ ಕಣ್ಣು ಆಗಿರಬಹುದು, ನೀಲಿ ಕಣ್ಗಳಿರಬಹುದು, ಬಟ್ ಅದು ಬೇರೆ ಯಾರೂ ಅಲ್ಲ, ಸಂಚುವಿನ ತಂದೆ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಅದು ಸಂಚುವಿನ ತಂದೆನೇ. ಹಾಗಿದ್ರೆ ಇಷ್ಟು ದಿನ ನಾವು ಹೇಳಿದ ಮಾತು ನಿಜ ಆಗ್ತದೆ. BLACK ROSE reveal ಆಗಿದ್ದಾರೆ. BLACK ROSE ಬೇರೆ ಯಾರೂ ಅಲ್ಲ, ಸಂಚು ತಂದೆ. ಆದ್ರೆ BLACK ROSE ಆಗಿ ಯಾಕೆ ನಟಿಸಿದ್ದಾರೆ? ಅದರಿಂದ ಏನಾದ್ರೂ ಅನು ಅರುಂಧತಿ ಕಾಯ್ವಾಡ ಇದೆಯಾ? ಈ ಕಡೆ ಸಾಹಿತ್ಯನ ಕರ್ಣ ಹೇಗೆ ಕಾಪಾಡ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೀಕ್ಷ ಮಾಡಿ.